ನಾನು ನಮ್ಮ ಅಕ್ಕ ಇವತ್ತು ಮಿಂಚಿ ಮ್ಯಾಚಿಂಗ್
ಮ್ಯಾಚಿಂಗ್ ಮ್ಯಾಚಿಂಗ್ ಏನು ಮಾತಾಡ್ಕೊಂಡಿದ್ರೆ ಹೆಂಗೆ?
ಗಂಡ ಹೆಂಡತಿ, ಇವರು ಗಂಡ ಹೆಂಡತಿ ಸೇರ್ಕೊಂಡು ಚೆನ್ನಾಗಿ
ಬಕ್ರಾ ಮಾಡಿದ್ದಾರೆ. ಎಷ್ಟಮ್ಮ ಟೆಂತಲ್ಲಿ? ಹಾ ಹಾ, ಮರ್ತ್ಬಿಟ್ಟಿನಿ ಅಲ್ಲ ಗೈಸ್, ಟೆಂತೆ ಓದಿಲ್ಲ ಅವರು.
ಗೊತ್ತಿಲ್ಲ.
ಅಮ್ಮ ಮಗಳು ಇಬ್ರು ಎಷ್ಟು ಲೇಟಾಗಿ ಬಂದಿದ್ದಾರೆ ಅಂದ್ರೆ ಗೈಸ್ 3:30ಗೆ ಬಂದಿದ್ದಾರೆ. 3 ಆ್ಯಂಡ್ ನಂದು ಟೆಂತಲ್ಲಿ ಎಷ್ಟು ಪರ್ಸೆಂಟೇಜ್ ಬಂದಿತ್ತು ಗೊತ್ತಾ ಗೈಸ್? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel guys. ಇವತ್ತು ನಾನು ಮಧು ಮತ್ತು ನಮ್ಮಮ್ಮ ಮೂರು ಜನ ಗುರುಪ್ರವೇಶಕ್ಕೆ ಹೋಗ್ತಾ ಇದೀವಿ. ನಮ್ಮದು ರಿಲೇಟಿವ್ದು ಒಂದು ಗುರುಪ್ರವೇಶ ಇತ್ತು. ಸ್ವಲ್ಪ ಬೇಗನೆ ಹೊರಟು, ಬಟ್ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ಹೋಗೋಕ್ಕಾಗಲಿಲ್ಲ ಬೇಗ. ಸೊ ಈಗ ಹೋಗ್ತಾ ಇದೀವಿ, ಇನ್ನೊಂದು 10 ಮಿನಿಟ್ಸ್ ರೀಚ್ ಆಗ್ತೀವಿ. ಆ್ಯಂಡ್ ಲುಕಿಂಗ್ ನೈಸ್ ಮಧುಗೌಡ ನೋಡಿ.
ನಾನು ತೋರಿಸ್ತೀನಿ ಬಿಡಿ.
ಯಾ ಬಸವನ್ ಕರ್ಸಿದ್ದಾರೆ ಆ್ಯಂಡ್ ದೇವ್ರ ಪೂಜೆ ಕೂಡ ನಡೆದಿದೆ. ಯಾವ ಊರು ಬಸವ ಇದು?
ದೊಡ್ಡಿ ಬಸವಣ್ಣ, ದೊಡ್ಡಿ ಬಸವಣ್ಣ.
ಹಾಂ, ದೊಡ್ಡಿ ಬಸವನಾ? ಸೀಕ್ರೆಟ್ ಏನೋ ಮಾತಾಡ್ಕೊತಾ ಇದ್ದಾರೆ ಅಕ್ಕ ತಂಗಿ.
ನಾನು ನಮ್ಮ ಅಕ್ಕ ಇವತ್ತು ಮಿಂಚಿ ಮ್ಯಾಚಿಂಗ್
ಮ್ಯಾಚಿಂಗ್ ಮ್ಯಾಚಿಂಗ್ ಏನು ಮಾತಾಡ್ಕೊಂಡಿದ್ರೆ ಹೆಂಗೆ?
ಪ್ರಾಮಿಸ್ ಗೊತ್ತಿಲ್ಲ.
ಹೌದಾ?
ನಾನು ಬಾ ನೀನು ಬಾ ಅನ್ಕೊಂಡು ಮಾತಾಡ್ಕೊಂಡು ಬಂದಿದ್ದಷ್ಟೇ.
ಆದರೂ ಇದು ಮ್ಯಾಚಿಂಗು, ಅವ್ರು ಕಂಪ್ಲೀಟ್ ಸ್ಯಾರಿನೇ ಆರೆಂಜು, ನಿಮ್ಮದು ಏನು ಪಿಂಕ್ ವಿತ್ ಆರೆಂಜ್.
ಪಿಂಕ್ ಇದು ಸ್ವಲ್ಪ ಡಾರ್ಕ್ ಆರೆಂಜ್.
ಸ್ವಲ್ಪ ಜೋರಾಗಿ ಮಾತಾಡಿ, ಯಾಕೆ ವಾಯ್ಸೇ ಬರ್ತಾ, ಯಾಕೆ ಸುಸ್ತಂತೆ ಗೈಸ್. ಲುಕಿಂಗ್ ನೈಸ್, ಚೆನ್ನಾಗಿದ್ಯಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನಮ್ಮ ಅಕ್ಕ ಚೆನ್ನಾಗಿ ಕಾಣಿಸ್ತಾಳೆ, ಚೆನ್ನಾಗಿದ್ದಾಳೆ.
ಚೆನ್ನಾಗಿದ್ಯಾ? ಅವಳು ಚೆನ್ನಾಗಿದ್ದಾಳೆ.
ಏನ್ ಹಿಂಗ್ ನೋಡ್ತಾ ಇದೀಯ, ಏನ್ ಮಾಡ್ತಾವ ನೀವನು ಅಂತ ನೋಡ್ತಾವಳೆ ಬಾಯಿ ಬೆಳ್ಳಾಕೊಂಡು.
ಇಷ್ಟೊಂದು ಹೊಗಳುತ್ತವನೆ ಅಂತ. ನಾನು ಪೂಜೆ ಬರ್ತಾವಳು ಒಟ್ಟಿಗೆ ಊಟಕ್ಕೆ ಹೋಗ್ತೀವಿ ಅಂದ್ರೆ, ಓ ಪೂಜಮ್ಮನಾ ಅಂತೆ.
ಏನಂತ ಕರಿತೀಯಪ್ಪ?
ಪೂಜಮ್ಮ ಪೂಜಮ್ಮ ಅಂದ.
ಅದಕ್ಕೆ ನಾನು ಹೇಳ್ದೆ ಅತ್ತೆ ಅಂತ ಕರಿ ಅಂತ.
ನೀನೇ ಕರ್ದಿದೆ. ಏನ್ ಚೆಂಡು ಅಂತಾರೆ ನೀನು.
ನೋಡಿ ಗೈಸ್ ಕಚ್ತಾಳೆ. Welcome. ಹೆಂಗ್ರು ಸಮಾಚಾರ?
ಹೇಳ್ಬೇಕೆಲ್ಲ.
ಆರಾಮ? ಹೆಂಗ್ರು?
ಅಣ್ಣ ಬಂದ್ರು, ಅಣ್ಣ ಬಂದ್ರು.
ಸೂಪರ್. ಹೆಂಗ್ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಿದ್ಯಾ ಮದುವೆ ಗಂಡಂಗೆ?
ನಾರ್ಮಲ್ ಆಗಿ ರೆಡಿ ಆಗಿರೋದು, ಹೆಂಗ್ ರೆಡಿ ಈಗ ಟೋಪಿ ತೆಗೆದು ಬಿಡ್ತೀನಿ, ಟೋಪಿ ತೆಗಿತೀನಿ ಹಂಗೆ.
ಎಲ್ಲರೂ ಟೋಪಿ ಬಿಡಲ್ಲ ಗೈಸ್ ಇವನು. ಹಾ ತೆಗಿ ತೆಗಿ ಗುರು, ಹೇಳ್ತೀನಿ. ಹೇರ್ ಟ್ರಾನ್ಸ್ಪ್ಲಾಂಟ್ ಆರ ಮಾಡ್ಸೋಣ.
ಇಲ್ಲ, ಟೋಪಿ ತೆಗಿತೀನಿ, ತೆಗಿತೀನಿ.
ಹಾ ಸೊ ಗೈಸ್ ಗುರುಪ್ರವೇಶ ಬಂದಿದ್ದೀವಿ. ಹೌಸ್ ಊಟಕ್ಕೆ ಅಲ್ಲಿ ಕೊಡ್ತಾ ಇದ್ದಾರೆ, ಊಟ ರಶ್ ಇದೆ, ಸೊ ಇನ್ನೂ ಹೋಗಿಲ್ಲ. ಸುಂದ್ರಿ ಡಾರ್ಕ್ ಇದ್ಲು ಗೈಸ್, ಇವಳು ಡಾರ್ಕೆಸ್ಟ್ ಆಗ್ಬಿಟ್ಟವಳೆ. ಸಮ್ಮರ್ ಹಾಲಿಡೇಸ್ ಕೊಟ್ಟಿರೋದಕ್ಕೂ ಇವಳು ಆಯ್ತಾ ಇರೋದಕ್ಕೂ ಹೆಂಗ್ ಗುರು ನಿಮ್ಮ ಮಗಳು ಹಿಂಗಾಗೋಳಲ್ಲ? ಮನೇಲಿರು ಅಂತಂದ್ರೆ ಬರೀ ಡಾರ್ಕ್ ಇದ್ಲು, ಡಾರ್ಕೆಸ್ಟ್ ಆಗ್ಬಿಟ್ಟವಳೆ. ಯಾ ಏನ್ ಕಿಂಗ್ ಆಗೋ ಇದೆ ಪದ್ದು ಗೊತ್ತಿಲ್ಲ.
ಗೊತ್ತಿಲ್ಲ.
ಈ ಗೈಸ್ ಇದು ನಾನು ಕೊಡ್ಸಿದ್ ಬಟ್ಟೆ ಇದು, ಮಧು ಇದು ನಾನು ಕೊಡ್ಸಿದ್ದು. ಚೆನ್ನಾಗೈತಾ? ಎತ್ತು ನೀನೇ ಯಾವಾಗ ಕರೆಯೋದು ಬಾರೆ.
ಏ ಅವ್ರದ್ದು ಅಂತವೆ ನೆಕ್ಸ್ಟ್ ಅವ್ರದ್ದು.
ನೆಕ್ಸ್ಟ್ ನಮ್ ದೊಡ್ಡಕ್ಕೊಂದು ಮನೆ ಗುರುಪ್ರವೇಶ ಇವಾಗ, ಎರಡನೇ ಅಕ್ಕವ್ರದ್ದು ಇನ್ನೊಂದು.
ಬರೋ ನಿಂದು ಮಾಡ್ತಾ ಇದೀಯ? ಅಯ್ಯೋ, ಎಲ್ಲ ಎಲ್ಲ ಇದು MS Ramaiah ಮಾಡ್ದಂಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ.
ಊಟ ಮಾಡ್ತಾ ಇದ್ದೀವಿ. ಪೂರಿ ಆ್ಯಂಡ್ ದೇವ್ರ ಪ್ರಸಾದ, ಪನ್ನೀರ್ ಆ್ಯಂಡ್ ಸ್ವೀಟ್ಸ್ ಎಲ್ಲ ಇದೆ. ಹಳ್ಳಿ ಕಡೆ ಬಂದರೆ ಈ ಥರ ನೀವು ಪಲ್ಯಗಳು ನೋಡ್ಬೋದು. ನಮ್ಮ ಅಕ್ಕ ನೋಡಿ, ನಮ್ಮ ಹೌದಾ, ನಮ್ಮ ಅಕ್ಕ ಏನು ಹಾಸ್ಕೊಂಡಿಲ್ಲ ಎಲೆಯಲ್ಲಿ, ಬರೀ ಪೂರಿ ಪನ್ನೀರ್ ಮಸಾಲ.
ಸಿಟಿ ಕಡೆನೂ ಮಾಡ್ತಾರೆ.
ಮಧುಗೌಡ ಅವರು
ಅವರು ಸೇಮು.
ಎಲ್ಲ ಬ್ಯಾಟಿಂಗ್. ಪದ್ದು ನಿನಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಸ್ಕೋ.
ಅವಳು ಫುಲ್ ಡಯಟು ಪದ್ದು.
ಹೆಣ್ಮಕ್ಳುಗಳು ಸವಾಸ ಮಾಡಿದ್ರೆ ಹಿಂಗೆ ಒಂದಿನ ಫಂಕ್ಷನ್ಗೆ ಒಂದು ಬ್ಯಾಗ್ ಬಟ್ಟೆ ತಗೊಬಂದ್ರೆ ನಾವು ಗಂಡೇಕ್ಳುಗಳು ಎಲ್ಲಿ ಎತ್ಕೊ ಹೋಗೋದು ಅಂತ ಗಂಡೀರ್ ಪಡೆದಿರ್ತಾರೆ ಪಾಪ. ಹೆಂಗಸ್ರನ್ನೇ ಕರ್ಕೊ ಹೋಯ್ತಾರೋ ಇಲ್ಲ ಲಗೇಜ್ನೇ ತಗೋ ಹೋಯ್ತಾರೋ, ಏನ್ ಗುರು ಇದು ನಿಮ್ದು? ಒಂದ್ ದಿನದ ಫಂಕ್ಷನ್ಗೆ ಒಂದ್ ಬ್ಯಾಗ್ ತಗೊಬಂದವರಲ್ಲ ಬಟ್ಟೆನ.
ಮೂರ್ ಜನದದು, ಮೂರ್ ಜನ ನಾಲ್ಕು ಜನದು ಲಗೇಜು.
ಹಾ, ಏನೋ ಮನೆ ಆಳೆಲ್ಲ ಒಬ್ರು ಕರೆದಿರ್ತಾರೆ ಮನೇಲಿ, 4 ಜನ ಬಂದಿರೋ ನೀವು, ನಾವಿಬ್ರು ಬಂದಿದೀವಿ.
ನೀವೆಷ್ಟು ಬಂದಿದ್ರಿ?
ಮಧು ಈಗ ಬೇರೆ ಫ್ಯಾಮಿಲಿ ಅವಳು, ಮೈಸೂರು ಈಗ. ಹಾ,
ಬೇಗಪ್ಪ, ಸ್ವಂತ ಅಕ್ಕನ ಮನೆ ಗೃಹಪ್ರವೇಶ, ಅದಕ್ಕೆ ಬಂದಿದೀವಿ.
ಅಕ್ಕ ದೊಡ್ಡಮ್ಮನ ಮಗಳ ಮನೆ ಗುರುಪ್ರವೇಶ ಗೈಸ್. ಮಧು ಈಗ ಎಲ್ಲ ಒಂದು ಸ್ವಲ್ಪ ರಾಮನಗರದಲ್ಲಿ ಕೆಲಸ ಇದೆ ಅಂತ ಪೂಜನ್ ಜೊತೆ ಹೋದ್ಲು. ಸೊ ನಾವಿನ್ನು ಹೊರಡಬೇಕು. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ ಬಂದಿದ್ದಾರೆ, ಊಟ ಮಾಡ್ತಾ ಇದ್ದಾರೆ, ಅವ್ರಿಗೋಸ್ಕರ ವೈಟಿಂಗ್.
ನೋಡ್ಲಿಲ್ಲ ಇನ್ನ.
ಅಮ್ಮ ಮಗಳು ಇಬ್ರು ಎಷ್ಟು ಲೇಟಾಗಿ ಬಂದಿದ್ದಾರೆ ಅಂದರೆ ಗೈಸ್, 3:30ಗೆ ಬಂದಿದ್ದಾರೆ, 3 ಫಂಕ್ಷನ್ ಮುಗಿಸ್ಕೊಂಡು.
ಮೂರ್ ಫಂಕ್ಷನ್ ಆಯ್ತು, ಇನ್ನೇನ್ ಇನ್ನಷ್ಟೊತ್ತಾಗುತ್ತೆ.
ಮೈಸೂರಲ್ಲಿ ಒಂದು, ಮಂಡ್ಯದಲ್ಲಿ ಒಂದು,
ಅಲ್ಲ, ಈ ಊರಿಗೆ ಬಸ್ ಬೇರೆ ಇಲ್ಲ ಅಲ್ಲಿ. ಒನ್ ಅವರ್ ಕಾದಿದ್ದು, ಬಸ್ ಬೇರೆ ಇಲ್ಲ ಅಲ್ಲಿ.
ಮಂಡ್ಯ 2, ಮೈಸೂರು ಒಂದು, ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಗಿದೆ. ಸೊ ಈಗ ಹೊರಡ್ತಾ ಇದೀವಿ ಎಲ್ಲರೂ. ನಮ್ಮ ಅಮ್ಮ 1 ಅವರಿಂದ ಕೂತು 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 ಬೇಜಾರಾಗ್ಬಿಟ್ಟವ್ರೆ.
ಬೇಜಾರು.
ಯಾ, we are going ನಾವು. ನಮ್ಮ ಅಕ್ಕ ಕೊಟ್ಕಲ್ಸಿ ಇದ್ದಿದ್ದು ಮೈಸೂರಿಂದ. ನಾನು ಮತ್ತೆ ನಮ್ಮ ಅಕ್ಕ ಮಂಡ್ಯದಿಂದ ಅಲ್ವಾ ತಗೊಂಬಂದಿದ್ದು.
ಮಂಡ್ಯದಿಂದ.
ಯಾವ ಮಟ್ಟಕ್ಕೆ ಫಲವತ್ತಾಗಿ ಬೆಳೆದಿದೆ ನೋಡಿ.
ನಾವ್ ತಂದಿದ್ ಬರೀ ಒಂದೇ ಗಿಡ, ಇದೆಲ್ಲ ಎಕ್ಸ್ಟ್ರಾ ಬೆಳ್ಕೊಂಡಿರೋದು.
ಹಾಂ, ಇದು ಹೆಂಗೆ ಗೊತ್ತಾ ಅಕ್ಕ, ಇದು ರೂಟು ಒಳಗಡೆ ಹಂಗಂಗೆ ಹಂಗಂಗೆ ಹರಡ್ಕೊಂಡು ಹರಡ್ಕೊಂಡು ಹರಡ್ಕೊಂಡು
ಇಷ್ಟೇ ಇಷ್ಟ ಒಂದೇ ಗಿಡ ತಂದಿದ್ದು ನಾವು ಮಂಡ್ಯದಲ್ಲಿ,
ಇಷ್ಟು ಹರಡ್ಕೊಬಿಟ್ಟೈತೆ. ಗಾರ್ಡನ್ ಮಾಡ್ಬಿಡಿ ನಿಂಗೆ.
ಕನಿಯಂಬಾಡಿ ರೋಡಲ್ಲಿ.
ಮಳೆ ಊದಿ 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 ಅಲ್ಲಿರೋ ಮರದ ಗರಿ ಎಲ್ಲ ಕೆಳಗಡೆ ಬಿದ್ದಿ ಹಾಳಾಗಿದೆ, ಗಲೀಜಾಗಿದೆ ನೆಲ ನೋಡಿ. ವಾವ್, ಇಲ್ಲಿ ಬಂದರೆ ಒಂದು ದಿನ ಬೇಕು ಗೈಸ್ ಕ್ಲೀನ್ ಮಾಡೋಕ್ಕೆ ಅಂತ. ನೆನ್ನೆ ಮಂಗಗಳು ಹತ್ತೋಗಿರೋದು ನೋಡಿ ಪೈಪ್ ಮೇಲೆ ಹಿಂಗೋಗಿದೆ. ನಮ್ಮ ಅಮ್ಮನ ಫ್ರೆಂಡ್ಸ್ ಇಲ್ಲಿದ್ದಾರೆ ನೋಡಿ guys. Bye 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 bye, ಹುಷಾರು ದೊಡಮ್ಮ.
Okay, bye bye bye.
ಬಾಯ್ ದೊಡಮ್ಮ, ಬಾಯ್, ಹುಷಾರಾಗಿ ಹೋಗಿ. ಸೀಟಿನ ಡೌಟು, ಜನ ಸಾಗರ ಬಸ್ ಸ್ಟ್ಯಾಂಡಲ್ಲಿ. ಹಾಂ, ಹುಷಾರು. ಈಗ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ ಹೊರಟ್ರು. ನಾನು ಮತ್ತು ನಮ್ಮ ಅಮ್ಮ ಮಧುನ ಪಿಕಪ್ ಮಾಡ್ಕೊಂಡು ಹೊರಡ್ತಾ ಇರೋದೆ. ಬಾಯ್ ಬಾಯ್ ಬಾಯ್. ನಿಮ್ಮ ಅಮ್ಮನ ಬ್ಲಾಗಲ್ಲಿ ಮಾತ್ರ ಮಾತಾಡ್ತೀಯ, ನನ್ನ ಬ್ಲಾಗಲ್ಲಿ ಮಾತಾಡಲ್ಲ.
ಹ್ಞೂ.
ಹಾಂ, ಅಮ್ಮ ಏನೇನು ಹೇಳ್ಕೊಡ್ತದೆ ಎಲ್ಲ ಮಾಡ್ತೀಯ ತಾನೆ? ನನ್ನ ಬ್ಲಾಗಲ್ಲಿ ಏನೋ ಮಾತಾಡು.
ಏನು?
ಹಾಯ್ ಅನ್ನು.
ಹಾಯ್.
ಹಲೋ, ಎಲ್ಲರೂ ಹೇಗಿದ್ದೀರಾ ಹೇಳು.
ಹಲೋ. ಎಲ್ಲರೂ ಹೇಗಿದ್ದೀರಾ?
ಸಖತ್ತಾಗಿದ್ದೀರಾ?
ಸಖತ್ತಾಗಿದ್ದೀರಾ?
ನನಗಂತೂ ಸ್ಕೂಲ್ ರಜಾ ಬಂದು ಹೇಳು,
ಆ.
ನನಗಂತೂ ಸ್ಕೂಲ್ ರಜಾ ಬಂದು ಫುಲ್ ಆಟ ಆಡ್ತಾ ಇದೀನಿ ನೀನು.
ಎಸ್, ನಮ್ಮ ಪೂಜೆ ವಾವ್, TV off ಮಾಡಿಬಿಟ್ಟು ಕುಣಿಸಿದ್ದಾರೆ ಗೈಸ್ ಇವಳಿಗೆ.
7:30 TV ನೋಡ್ತೀನಿ.
ಚಿನ್ನಿಗೆ ಚಿನ್ನಿ ಚಿನ್ನಿ ಮ್ಯಾಚ್ ಇವತ್ತು ಯಾವ್ದು ಮ್ಯಾಚು?
ಮ್ಯಾಚ್ ನೋಡ್ತೀನಿ. CSK ಪಂಜಾಬ್.
ಹಾಂ, ಒಂದು ಸಮಾಚಾರ
ಏನಿಲ್ಲ.
ಹೆಂಗೆ ನಿಮ್ಮ ಹುಡುಗಿ ಹೆಂಗವಳೆ? ನಿಮ್ಮ ಹುಡುಗಿ ಹೆಂಗವಳೆ ಅಂದರೆ
ಚೆರಿ ಗೈಸ್, ನಮ್ಮ ಅಪ್ಪು ಗರ್ಲ್ ಫ್ರೆಂಡ್ ಅಂದ್ರೆ girl friend, not that kind of girl friend.
ಹುಡುಗಿ ಹೆಸರು ಚೆರಿ.
Cherry ಬಾ ಅಪ್ಪು ಬಾ. ಓಡೋಗ್ಬಿಟ್ಟ ಹಂಗೆ ಸುಮ್ಮನೆ ರೇಗ್ಸೋದು ನಾವು ಫಾರ್ ಫನ್.
ಯಾ, ನಮ್ಮಮ್ಮ ಫುಲ್ ಸರ್ಚಿಂಗಲ್ಲಿದ್ದಾರೆ. ಏನು ಹುಡುಕ್ತಾ ಇದೆಯಮ್ಮ?
ಇನ್ವೆಸ್ಟಿಗೇಟರ್.
ನೀರು ಕುಡಿಯೋಕೆ ಹೋಯ್ತಿದ್ದ? ಸರಿ ಆಯಿತು. ನಮ್ಮಮ್ಮ ಆಗಲೇ ಎರಡನೇ ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ದಾರೆ ಮಧುದು.
ನಮ್ಮಮ್ಮ ಅದೇನು ಕೂದಕ್ ಬಣ್ಣನೇ ಹಚ್ಚಲ್ವೋ ಇಲ್ಲ ಕೂದಲೇ ಬೆಳಗಿರೋದೋ ಏನೋ ಗೊತ್ತಾಯ್ತಲ್ಲ ನಂಗೆ.
ಅವ್ರದ್ದು ಪೈಕಿ ಪೈಕಿ.
ಇಲ್ಲಿ ಪೂಜಮ್ಮ
ನಮ್ಮ ಅಕ್ಕಂದು ರೊಟೀನ್ ಕೆಲಸ. ಇವಳು ಇವ್ರ ಮನೆಗೆ ಬಂದರೆ ತಲೆ ನೀಬಿ ಎಣ್ಣೆ ಹಾಕಿ ಮಸಾಜ್ ಬೇರೆ ಮಾಡಬೇಕು.
ಎಸ್,
ಎಸ್,
ಅವಳಿಗೆ ಇಷ್ಟ ಅದಕ್ಕೆ.
ಇಲ್ಲ
ನೈಸ್. ಪೂಜೊಂದೇನೋ ಡ್ರೆಸ್ ಇದು ತುಂಬ ಚಿಕ್ಕದು.
ಎಸ್, ಹೆಂಗೆ
ಏನೇ ಇವನಲ್ಲೇ ಅವಮಾನ ಮಾಡ್ತಾನೆ.
ಮ್ಯಾನೇಜಬಲ್ ಇದೆಲ್ಲ ಅವಾಗ ತಗೊಂಡು ಇಟ್ಟಿರ್ತಾಳೆ.
ಯಾ
ನನ್ಗೆ ಅಂತ ಇಟ್ಟಿರ್ತಾಳೆ.
ಇಶ್ಯೂಸ್ ಆಗ್ಬಿಟ್ಟಿದೆ ಗಾಯ್ಸ್ ನನ್ಗೆ.
ಪಕ್ಕ
ಆಕ್ಚುಲಿ ನಮ್ಮ ಅಕ್ಕ ಅವಳು 10th first PU ಇದ್ದಾಗ ಹಿಂಗೆ ಗುಂಡ್ ಗುಂಡಕ್ಕೆ ಇದ್ದಿದ್ದು, ಇನ್ನೂ ಗುಂಡ್ ಗುಂಡಕ್ಕಿದ್ಲು.
ಚಬ್ ಚಬ್ಬಿ ಇದ್ಲು, ಮಕ್ಕ ಎಲ್ಲ ಎಷ್ಟು ಕೆಂಪಗಿದ್ಲು ಗೊತ್ತಾ? ಯಪ್ಪ, ನಮ್ಮ ಊರಿಗೆ ಬರೋಳು ಒಣೆ ಸುಸ್ಕೊಂಡು.
ಕಪಾಲ್ ಕೊಡ್ತೀನಿ ಇಲ್ದಾರದೆಲ್ಲ ಹೇಳಿದ್ರೆ ನಾಯಿ.
ನಮ್ಮ ಅಪ್ಪು ಮಗೆ ಗಂಡ ಹೆಂಡತಿ, ಇವರು ಗಂಡ ಹೆಂಡತಿ ಸೇರ್ಕೊಂಡು ಚೆನ್ನಾಗಿ ಮೋಸ ಮಾಡ್ತಾವ್ರೆ, ಬಕ್ರ ಮಾಡ್ತಾವ್ರೆ ಹುಡ್ಗನ್ನ.
ಬಕ್ರ ಮಾಡಿದ್ದಾರೆ.
ಇವ್ರು ಮಾತ್ರ ಫಾರಿನ್ ಟೂರು ಅಲ್ಲಿ ಇಲ್ಲಿ ಹೋಗ್ತಾರ. ಹುಡ್ಗಂಗ್ ಏನಂತ ಹೇಳೋರು ಗೊತ್ತಾ, ಲಕ್ಷದ್ವೀಪಲ್ಲಿ ಎಲ್ಲ ಪಾಕಿಸ್ತಾನವ್ರು ಬಾಂಬ್ ಇಡ್ತಾವ್ರೆ ಮಗ್ನೆ, ಹೋಗೋದ್ ಬೇಡ ಅಂತ
ಹಾ ನೋಡು ನೋಡು ಹೇಳಮ್ಮ.
ಇನ್ನೇನಂದ್ರಪ್ಪ?
ಪಾಕಿಸ್ತಾನ ಅದ ಅಂಕಲ್ ಹೇಳಿದ್ರು ಬಿಪ. ನಾನು ಪಪ್ಪಂಗೆ ಹೇಳ್ದೆ ಹಂಗಂತ, ಅದ್ ಬೇರೆ ಭಯ ಐತೈತಿ ನಂಗೆ ಅಂತ ಪಪ್ಪ.
ಹಾ, ಪಾಕಿಸ್ತಾನದವ್ರು ಬಾಂಬ್ ಇಡ್ತಾರೆ ಅಂತ ಭಯ ಐತೈತೆ.
ಅದು ಲಕ್ಷದ್ವೀಪಲ್ಲಿ.
ಏ ಲಕ್ಷದೀಪ್ ಅಂತ ಅನ್ಲಿಲ್ವಂತೆ ಮಾಧು.
ಯಾ,
ಹಾ ಹಾ ಹಾ
ಅಂಕಲ್ ವರ್ಕ್ ಮಾಡ್ತಾರಲ್ಲ ಅಂಗಡಿಲಿ, ಅವರು ಪಾಕಿಸ್ತಾನ ಅಂತ ಅಂದಿರೋದು.
ಓಕೆ ಓಕೆ.
ಮಾಧು ಆ ಕಡೆ ಹೋದ್ರೆ ಅದ್ ಬೇರೆ ಭಯ ಆಗುತ್ತೆ ಅಂತ ಅಂದ್ರಂತ.
ಅದಕ್ಕೆ ನಿನಗೆ ಬಕ್ರ ಮಾಡ್ತಾವ್ರೆ ಗಂಡ ಹೆಂಡತಿ ಸೇರ್ಕೊಂಡು. ಅವ್ರಿಬ್ರೇ ಹೋಗ್ಬಿಟ್ಟು ಬಂದ್ರಿ ಈಗ ಜಾರ್ಜಿಯಾಗೆ, ನೀನು ಒಬ್ನೇ.
ನಾನೇ ಹೋಯ್ತೀನಿ.
ಅದೇ ನೀನ್ ಒಬ್ನೇ ಹೊರ್ಟೋಗಪ್ಪು.
ಸರಿ, ಕರ್ಕೋಗಲ್ಲ
ಏ ಯಾರ ಚರಿಯೇ?
ಅವ್ರ ಹುಡುಗಿ. ಏ ಬಾರ ಪ್ಲೀಸ್, ಒಂದೇ ಒಂದು ಜಾಮೂನ್ ತಿನ್ನು, ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ತಿನ್ಕೊಬಿಡು. ನಿನ್ನ ಟ್ಯಾಲೆಂಟ್ ತೋರಿಸ್ತೀನಿ ನಮ್ಮ ಸಬ್ಸ್ಕ್ರೈಬರ್ಗೆ. ಎಷ್ಟು ಬೇಗ ತಿಂತಾನೆ ನೋಡಿ ಗೈಸ್, ಕಳ್ತನ ಮಾಡಿ ತಿನ್ಕೊಬಿಡು. ಆಯಿತು ಆಯ್ತು, ತಿನ್ಕೊಬಿಡು ಬೇಗ, ಹೇಳಲ್ಲ ಆಯಿತು.
ಆಯ್ತಾ
ಏ ಒಂದು ಒಂದು ನಿನ್ನ ಟ್ಯಾಲೆಂಟ್ ಅವಾಗಲೇ ತಿಂದಲ್ಲ ಆ ಥರ ಸಖತ್ತಾಗಿ ತಿಂದೆ ಆಗಲೇ. ತಿನ್ಕೊ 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 ಬೇಗ. ವೆರಿ ಗುಡ್ ವೆರಿ ಗುಡ್, ಬೇಗ ಹಾಕು.
ಮಮ್ಮಿ.
ಹಾಂ, ಹಾಕು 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 ಹಾಕು.
ಎಷ್ಟು ಸ್ಪೀಡಾಗಿ ತಿನ್ಕೊಂಡು ಅಲ್ಲಡಿ ಹೆಂಗೆ ಮುಚ್ಚಿಡ್ತಾವನೆ. ಆನ್ the way ಹೋಗ್ತಾ ಊಟಕ್ಕೆ ನಿಲ್ಸಿದ್ದೀವಿ. ನಮ್ಮ ಮದರ್ ಇಂಡಿಯಾ ಅವ್ರಿಗೆ ಅಡುಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ಚೆನ್ನಾಗಿದೆಯಾ ಮಟನ್ನು? ಲಾಲಿಪಾಪ್, ಮಟನ್ ಫ್ರೈ ಹಾಗೂ ಮುದ್ದೆ ತಿನ್ನೋಣ ಅನಿಸ್ತು, ಮುದ್ದೆ ತಿಂತಾ ಇದ್ದೀವಿ. ಮಧು ಒಂದು ಮಿರಾಕಲ್ ಮಾಡ್ಕೊಂಬಂದಿದ್ದಾಳೆ. ವಾಶ್ರೂಮ್ಗೆ ಹೋಗಿದ್ಲ ಗೈಸ್ ಇಲ್ಲಿ ಟ್ರೆಂಡ್ಸಲ್ಲಿ. ಸುಮ್ಮನೆ ಏನು ಹೋಗೋದು ಅಂದ್ಬಿಟ್ಟು ಹಂಗೆ ಒಂದು ಟಾಪೆ ತಕೊಂಬಂದವಳೆ. ಏನು ಟ್ಯಾಲೆಂಟ್ ಗುರು ನಿಂದು.
ಬರೀ ವಾಶ್ರೂಮ್ಗೆ ಅಂತ ಹೋದ್ರೆ ಒಂಥರ ಅಲ್ವಾ, ಹಂಗಾಗಿ ಹಂಗೆ ಹೋಗೋಣ.
ಹಂಗೆ ಹೋಗಿ ನಾನು ಇಷ್ಟೊತ್ತಾದ್ರೂ ಬರ್ಲಿವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವಳು ಅಲ್ಲಿ ಹೋಗ್ಬಿಟ್ಟು ಮುದ್ದೆ ಎಲ್ಲ ಆರತೈತೆ ಬಾ ಅಂದೆ, ನೋಡಿದ್ರೆ ಟಾಪ್ ಎತ್ಕೊಂಬಂದಿದ್ದಾಳೆ. ಸೊ ಊಟ ಮಾಡ್ಕೊಂಡು ಹೊರಡುವ. ಗೈಸ್, ನೆನ್ನೆ ನೈಟು ಬಂದು ಹೆವಿ ಮಳೆ ಗೈಸ್. ಬೆಂಗಳೂರಂತೂ 2 ದಿನದಿಂದ ಸಿಕ್ಕಾಬಟ್ಟೆ ಮಳೆ. ನೋಡಿ, ನನ್ನ ಕಾರ್ದು ಕವರ್ ಹಾಕಿದ್ದೆ, ಕವರು ಬಿಚ್ಚೋಗಿದೆ. ಆ ಥರ ಮಳೆ ಗಾಳಿ. ಆ್ಯಂಡ್ ನಮ್ಮ ಮದರ್ ಇಂಡಿಯಾವ್ರು ಆಗಲೇ ಕಾಫಿ ಕೊಟ್ಟರು, ಕಾಫಿ ಕುಡ್ದೆ. ಸೊ ಒಂದು ಪ್ರಾಡಕ್ಟ್ ತರಿಸಿದೆ, ಅದು ನಿಮ್ಗೆ ತೋರ್ಸೋಣ ಅಂತ ಅಂದ್ಕೊಂಡೆ. ಏನಪ್ಪ ಅದು ಪ್ರಾಡಕ್ಟು ಅಂತಂದರೆ ವಿಶ್ ಕೇರ್ ಅಂತ ಏರ್ ಸಿರಮ್ ಗೈಸ್. ಇದು ವಿಶ್ ಕೇರು ಏರ್ ಸಿರಮ್ಮು ಸ್ಪ್ರೇ ಮಾಡ್ಕೊಬೇಕು. ಸ್ವಲ್ಪ ಬಾಲ್ಡ್ ಆಗ್ಬಿಟ್ಟಿತ್ತು ಸೆಂಟ್ರಲ್ ನನಗೆ. ಈಗಲೇ ಈ ವಯಸ್ಸಿಗೆ ಬಾಂಡ್ಲಿ ಆಯ್ತಾ ಇದೆ, because ನೀರೆಲ್ಲ ಚೇಂಜ್ ಆಗುತ್ತಲ್ಲ ಊರ್ದು ಇಲ್ಲಿ ಎಲ್ಲ. ಸೊ ಅದನ್ನು ಹಾಕ್ತಾಯಿದ್ದೀನಿ, ಯೂಸ್ಫುಲ್ ಇದೆ. ನಿಮಗೂ ಯಾರಿಗಾದ್ರು ಬೇಕು ಅಂತಂದರೆ ತೊಗೊಳ್ಳಿ. ಪ್ರಮೋಷನ್ ಅಲ್ಲ, ಜಸ್ಟ್ ಸಜೆಷನ್ ಅಷ್ಟೇ. ವಿಶ್ ಕೇರ್ ಏರ್ ಸಿರಮ್ ಅಂತ. ಸೊ ನಮ್ಮ ಇವತ್ತೊಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗ್ಬೇಕು. ನಮ್ಮ ಅಮ್ಮಂಗೆ ಒಂಚೂರು ಕಲರ್ ಹಾಕ್ಕೊಡ್ಬೇಕು ಗೈಸ್. ನೋಡಿ, ತಲೆ ಕೂದಲು ಫುಲ್ ಎಲ್ಲ ಬೆಳ್ಳಗಾಗ್ಬಿಟ್ಟಿದೆ. ಒಂಚೂರು ಕಲರ್ ಹಾಕ್ಕೊಟ್ಟು ಕರ್ಕೊಂಡು ಹೋಗಬೇಕು ಫಂಕ್ಷನ್ಗೆ. ಆಹಾ, ಬೆಳಗ್ಗೆ ಹೊತ್ತು ಸನ್ಲೈಟ್ ತೊಗೊತಾ ಇದ್ದರೆ ವಿಟಮಿನ್ ಡಿ ಬರ್ತಾ ಇರುತ್ತಂತೆ ಬಾಡಿಗೆ. ಚಿಕ್ಕ ವಯಸ್ಸಲ್ಲೆಲ್ಲ ವಿಟಮಿನ್ ಡಿ ಬೇಕು ಅಂತಂದರೆ ಮೇಲ್ಗಡೆ ಹೋಗಿ ನಿಂತ್ಕೊಬಿಡ್ತಿದ್ದು, ಸನ್ಲೈಟ್ ಬೇಕು ಸನ್ಲೈಟ್ ಬೇಕು. 10th result ಬಂದಿದೆ, ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಯಾರು ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ ಅಂತಂದರೆ PU and ಡಿಗ್ರಿಲಿ ಚೆನ್ನಾಗಿ ಮಾಡಿ. 10thೇ ಫೈನಲ್ ಅಂತ ಏನಿಲ್ಲ, ಯಾರು ಧೃತಿಗೆಡಬೇಡಿ. ಆ್ಯಂಡ್ ನಂದು 10thಲ್ಲಿ ಎಷ್ಟು ಪರ್ಸೆಂಟೇಜ್ ಬಂದಿತ್ತು ಗೊತ್ತಾ ಗೈಸ್? 551, 88% ತೆಗ್ದಿದ್ದೆ. Madan Kumar C, Apollo high school. ಮಧುದ್ ನೋಡಿ, ಮಧುಶ್ರೀ 563, 90% ತೆಗ್ದಿದ್ದಾರೆ. ನನಗೂ ಅವಳಿಗೂ ಕಾಂಪಿಟೇಷನು ಚಿಕ್ಕ ವಯಸ್ಸಲ್ಲಿ <clears throat> ಓದಬೇಕಾದ್ರೆ, ನಾನು ಜಾಸ್ತಿ ತೆಗಿತೀನ ನೀನು ಜಾಸ್ತಿ ತೆಗಿತೀಯ ಅಂತ. ಅಮ್ಮ ನಿಂದೆಷ್ಟಮ್ಮ 10thಲ್ಲಿ? ಹಾಂ ಹಾಂ ಮರ್ತ್ಬಿಟ್ಟಿದ್ದೀನಿ ಅಲ್ಲ ಗೈಸ್, 10thೇ ಓದಿಲ್ಲ ಅವರು, ಮರ್ತ್ಬಿಟ್ಟಿದ್ದೀನಿ ಅಂತ ಡೌ ಮಾಡ್ತಾವ್ರೆ.
ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀನಿ.
10ನೇ ಕ್ಲಾಸ್ ಆಗಕ್ಕಿಂತ ಮುಂಚೆನೇ ಮದುವೆ ಮಾಡ್ಬಿಟ್ರು ಅಲ್ವೇನಮ್ಮ ನಿಂದು? ಹಾಂ ಸರ್, ಮದುವೆ ಆಗೋಯ್ತು ಬೇಗ.
ಮದುವೆ ಆಗೋಯ್ತು ಬೇಗ.
ಸೊ ಅದಕ್ಕೆ ಅವ್ರ ಕೈಲಿ ಓದೋಕ್ಕೆ ಆಗಲಿಲ್ಲ. 10thೇ ಲಾಸ್ಟ್, 10th ಹೋಗಿದ್ರು, ಮದುವೆ ಮಾಡಿಬಿಟ್ರು. ಅವಾಗೆಲ್ಲ ಚೈಲ್ಡ್ ಮ್ಯಾರೇಜೆಲ್ಲ ಎಲ್ಲಿತ್ತು ಗೈಸ್?
ಸೈಡ್
ಆಯ್ತು ಆಯ್ತು ಆಯ್ತು. ಗೈಸ್, ನಮ್ಮ ಅಮ್ಮಂಗೆ ಕೂದಲು ನೋಡಿ, ಕೂದಲಿಗೆ ವಾ ಆಗಲೇ ಹಾಕ್ಬಿಟ್ಟಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪ. ಫುಲ್ಲು ವೈಟ್ ಹೇರ್ಸ್ ಇತ್ತು, ಅದಕ್ಕೆಲ್ಲ ಕಲರ್ ಹಾಕಿ ಈಗ ಶೃಂಗಾರ ಮಾಡ್ತೀನಿ. ನಮ್ಮ ಅಮ್ಮ ನಾಗವಲ್ಲಿ ಥರ ಕೂದಲು ಬಿಡ್ಕೊಂಡು ಕೂತವ್ರೆ. ಸೊ ಫಂಕ್ಷನ್ ಇದೆ ಸಂಜೆ. ಸಂಜೆ ಫಂಕ್ಷನ್ಗೆ ಹೋಗೋಕ್ಕೋಸ್ಕರ ಈ ಥರ ನಮ್ಮಮ್ಮನ್ನ ರೆಡಿ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿರೋ like, share, comment. Madan Gowda, Madhugowda ಹಾಗೂ ನಿಖಿಲ್ ನಿಶಾ vlogs. Until then, love you all, take care, bye. Like ಮಾಡಿ ಗೈಸ್.